ಭಕ್ತಿ ಮತ್ತು ಶ್ರದ್ಧೆಯಿಂದ ರಾಮಾಯಣವನ್ನು ಓದಿದರೆ ಅಥವಾ ಕೇಳಿದರೆ ಹಿಂದಿನ ಜನ್ಮಗಳಲ್ಲಿ ಅಥವಾ ಇಹ ಜನ್ಮದಲ್ಲಿ ಮಾಡಿದ ಪಾಪಗಳು ಕ್ಷಯವಾಗುತ್ತವೆ. ಇದು ಕೇವಲ ಕಥೆಯಲ್ಲ, ನಮ್ಮ ಆತ್ಮ ಉದ್ಧಾರವಾಗುವ ಮತ್ತು ಪರಮಾತ್ಮನನ್ನು ಹೊಂದುವ ಭಕ್ತಿಯ ಶ್ರೇಷ್ಠ ಮಾರ್ಗವಾಗಿದೆ. ಬಾಲಕಾಂಡದ 29ನೆಯ ಸ್ವರ್ಗ. ವಾಮನರೂಪಿಯಾದ ಮಹಾವಿಷ್ಣುವಿನ ಸಿದ್ಧಾಶ್ರಮ ದರ್ಶನ. ವಿಶ್ವಾಮಿತ್ರರಿಂದ ಸಿದ್ಧಾಶ್ರಮದ ಉಪಾಖ್ಯಾನ ಕಥನ. ಅನಂತರ ವನದ ವಿಷಯವಾಗಿ ಪ್ರಶ್ನಿಸಿದ ಅಪ್ರಮೇಯನಾದ ಶ್ರೀರಾಮನಿಗೆ ಮಹಾ ತೇಜಸ್ವಿಗಳಾದ ವಿಶ್ವಾಮಿತ್ರರು ಉತ್ತರಿಸಲು ಉಪಕ್ರಮಿಸಿದರು. ಮಹಾಬಾಹುವಾದ ಶ್ರೀರಾಮನೇ, ಸಕಲ ದೇವವಂದ್ಯನಾದ ಶ್ರೀ ಮಹಾವಿಷ್ಣುವು ತಪಶ್ಚರಣೆಯ ಫಲಸಿದ್ಧಿಗಾಗಿ ನೂರಾರು ಯುಗಗಳನ್ನು ಇಲ್ಲಿಯೇ ಕಳೆದನು. ಇದೇ ಆ ವಾಮನನ ದಿವ್ಯಾಶ್ರಮ. ಈ ಆಶ್ರಮಕ್ಕೆ ಸಿದ್ಧಾಶ್ರಮವೆಂದೇ ಹೆಸರು. ಮಹಾ ತಪಸ್ವಿಯಾದ ಕಾಶ್ಯಪನು ಇಲ್ಲಿ ಸಿದ್ಧಿಯನ್ನು ಪಡೆದುದರಿಂದ ಇದಕ್ಕೆ ಸಿದ್ಧಾಶ್ರಮವೆಂದು ಹೆಸರಾಯಿತು. ವಿಷ್ಣುವು ತಪಸ್ಸು ಮಾಡುತ್ತಿದ್ದ ಕಾಲದಲ್ಲಿಯೇ ವೀರೋಚನನ ಮಗನಾದ ಬಲಿಚಕ್ರವರ್ತಿಯು ಅತುಲ ಪರಾಕ್ರಮದಿಂದ ಇಂದ್ರ ಸಮೇತರಾದ ದೇವತೆಗಳನ್ನು ಮರುದ್ಗುಣಗಳನ್ನು ಪರಾಜಯಗೊಳಿಸಿ ಇಂದ್ರನ ರಾಜ್ಯವನ್ನು ತನ್ನ ರಾಜ್ಯವನ್ನಾಗಿ ಮಾಡಿಕೊಂಡನು. ಮಹಾಬಲಿಷ್ಠನಾದ ಅಸುರೇಂದ್ರನಾದ ಬಲಿಚಕ್ರವರ್ತಿಯು ತ್ರಿಭುವನಗಳನ್ನು ಜಯಿಸಿ ಯಜ್ಞವನ್ನು ಮಾಡಲು ಉಪಕ್ರಮಿಸಿದನು. ಯಜ್ಞದ ಯಜಮಾನನಾದ ಬಲಿಚಕ್ರವರ್ತಿಯ ವ್ಯವಹಾರವನ್ನು ಕಂಡು ಭೀತರಾದ ದೇವತೆಗಳು ಅಗ್ನಿಯನ್ನು ಮುಂದು ಮಾಡಿಕೊಂಡು ಈ ಸಿದ್ಧಾಶ್ರಮದಲ್ಲಿ ತಪಸ್ಸು ಮಾಡುತ್ತಿದ್ದ ವಿಷ್ಣುವಿನ ಬಳಿಗೆ ಬಂದು ಹೇಳಿದರು. ವಿಷ್ಣುದೇವನೇ, ವೀರೋಚನನ ಮಗನಾದ ಬಲಿಯು ಉತ್ತಮೋತ್ತಮವಾದ ಯಜ್ಞವನ್ನು ಆರಂಭಿಸಿದ್ದಾನೆ. ಆ ಯಜ್ಞವು ಮುಗಿಯುವುದರೊಳಗಾಗಿ ನಮ್ಮ ಕಾರ್ಯವನ್ನು ನೀನು ಪೂರೈಸಿಕೊಡಬೇಕು. ಈ ದೇಶದಲ್ಲಿಯೂ ದೇಶಾಂತರಗಳಲ್ಲಿಯೂ ಇರುವ ಯಾಚಕರು ಬಂದು ಆ ಸಮಯದಲ್ಲಿ ಬಲಿಚಕ್ರವರ್ತಿಯನ್ನು ಏನೇ ಕೇಳಿದರೂ ಅವನು ಅದನ್ನು ಅವರಿಗೆ ಕೊಟ್ಟು ಬಿಡುವನು. ಮಹಾಪುರುಷನಾದ ನೀನು ದೇವತೆಗಳ ಹಿತಾರ್ಥವಾಗಿ ಮಹಾಯೋಗದಿಂದ ವಾಮನ ಅವತಾರವನ್ನು ತಾಳಿ ನಮಗೆ ಕಲ್ಯಾಣವನ್ನುಂಟು ಮಾಡು. ವಿಶ್ವಾಮಿತ್ರರು ಹೇಳುತ್ತಾರೆ. ರಾಮ ಆ ಸಮಯಕ್ಕೆ ಸರಿಯಾಗಿ ಓಜಸ್ಸಿನಿಂದ ಬೆಳಗುತ್ತಿರುವನು ಎಂಬಂತಿದ್ದ ಅಗ್ನಿಗೆ ಸಮಾನವಾದ ತೇಜಸ್ಸಿನಿಂದ ಪ್ರಜ್ವಲಿಸುತ್ತಿದ್ದ ಕಶ್ಯಪನು ಅದಿತಿಯೊಡನೆ 1000 ವರ್ಷಗಳವರೆಗೆ ತಪಸ್ಸು ಮಾಡಿ ವ್ರತಾನುಷ್ಠಾನವನ್ನು ಮುಗಿಸಿದ ನಂತರ ಪ್ರತ್ಯಕ್ಷನಾದ ವರದನಾದ ಮಧುಸೂದನನನ್ನು ಪತ್ನಿಯಾದ ಅದಿತಿಯೊಂದೊಡಗೂಡಿ ಧಾನ್ಯ ಸ್ತೋತ್ರಾದಿಗಳಿಂದ ಸಂತೋಷಗೊಳಿಸಿ ಹೇಳಿದನು.
ಮಹಾನುಭಾವನೆ, ತಪೋಮಯನು, ತಪಸ್ಸಿನಿಂದ ಆರಾಧಿಸಲ್ಪಡತಕ್ಕವನು, ತಪಸ್ಸಿನ ರಾಶಿಯು ಪರಮಪುರುಷನೂ ಆಗಿರುವ ಪುಣ್ಯಮೂರ್ತಿಯನ್ನು, ಜ್ಞಾನಮೂರ್ತಿಯನ್ನು, ತಪಸ್ಸೇ ಮೂರ್ತಿಮತ್ತಾಗಿರುವ ದಿವ್ಯಮೂರ್ತಿಯನ್ನು, ಮಹಾಜ್ಞಾನಿಯನ್ನು, ಪುರುಷೋತ್ತಮನನ್ನು ನಿಯತ ವ್ರತಾನುಷ್ಠಾನಗಳನ್ನೊಳಗೊಂಡ ತಪಶ್ಚರಣೆಯ ಫಲವಾಗಿ ಇಂದು ಪ್ರತ್ಯಕ್ಷವಾಗಿ ನೋಡುತ್ತಿದ್ದೇನೆ. ನಿನ್ನ ಶರೀರದಲ್ಲಿ ಸಕಲ ಚರಾಚರಗಳನ್ನೊಳಗೊಂಡ ತ್ರಿಭುವನಗಳನ್ನು ನೋಡುತ್ತಿರುವೆನು. ನೀನು ಜರಾಮರಣೋತ್ಪತ್ತಿರಹಿತನು. ನಿನಗೆ ಆದಿ ಅಂತ್ಯಗಳೆಂಬುದೇ ಇಲ್ಲ. ನೀನು ಇಂತಹವನು, ನಿನ್ನ ಸ್ವರೂಪವಿಂತಹುದು ಎಂದು ಅಳೆಯುವ ಸಾಧ್ಯತೆಯೂ ಇಲ್ಲ. ಅಂತಹ ಅಪ್ರಮೇಯನಾದ ನಿನಗೆ ನಾನು ಶರಣಾಗತನಾಗಿದ್ದೇನೆ. ಇವೇ ಮುಂತಾಗಿ ಕಶ್ಯಪನು ಪ್ರಾರ್ಥಿಸಲಾಗಿ ಪರಮಪ್ರೀತನಾದ ಹರಿಯು ಪಾಪರಹಿತನಾದ ಕಶ್ಯಪನಿಗೆ ಹೇಳಿದನು, ಮಹರ್ಷೆ, ನೀನು ಮಾಡಿದ ತಪಸ್ಸಿಗೂ ಮತ್ತು ಸ್ತೋತ್ರಕ್ಕೂ ಸುಪ್ರೀತನಾಗಿರುವೆನು. ಬೇಕಾದ ವರವನ್ನು ಕೇಳು. ವರವನ್ನು ಪಡೆಯಲು ನೀನು ಯೋಗ್ಯನಾಗಿರುವೆ ಎಂದು ನಾನು ಭಾವಿಸುತ್ತೇನೆ. ನಿನಗೆ ಮಂಗಳವಾಗಲಿ. ಮಹಾವಿಷ್ಣುವಿನ ಈ ದಿವ್ಯವಾಣಿಯನ್ನು ಕೇಳಿ ಮರೀಚಿ ಋಷಿಗಳ ಮಗನಾದ ಕಶ್ಯಪನು ಹೇಳಿದನು, ಪ್ರಭುವೇ, ವರವನ್ನು ಯಾಚನೆ ಮಾಡುತ್ತಿರುವ ನನ್ನ ವಿಷಯದಲ್ಲಿಯೂ ದೇವತೆಗಳ ಮತ್ತು ಅದಿತಿಯ ವಿಷಯದಲ್ಲಿಯೂ ಸುಪ್ರೀತನಾಗಿರುವ ನೀನು ವರದಾನ ಮಾಡಲು ಅರ್ಹನಾಗಿರುವೆ. ಅದಿತಿಗೂ ನನಗೂ ನೀನು ಪುತ್ರನಾಗಿ ಜನಿಸು. ನನಗೆ ಮಗನಾಗಿ ಹುಟ್ಟುವುದರಿಂದ ಇಂದ್ರನಿಗೂ ನೀನು ತಮ್ಮನಾಗುವೆ. ಅಸುರ ಹಂತಕನೇ, ನೀನು ನನ್ನಲ್ಲಿ ಅವತರಿಸಿ ಶೋಕಾರ್ತರಾಗಿರುವ ಈ ದೇವತೆಗಳಿಗೆ ಸಹಾಯ ಮಾಡಲು ಯೋಗ್ಯನಾಗಿರುವೆ. ನಿನ್ನ ಅನುಗ್ರಹದಿಂದ ನನ್ನ ತಪಶ್ಚರಣೆಯು ಸಿದ್ಧಿ ಹೊಂದಲಾಗಿ ನೀನು ನನ್ನ ಪುತ್ರನಾಗಲಾಗಿ ಈ ಆಶ್ರಮವು ಸಿದ್ಧಾಶ್ರಮವೆಂದೇ ಪ್ರಸಿದ್ಧವಾಗುತ್ತದೆ. ಆದುದರಿಂದ ಮುಂದಿನ ಅವತಾರಕ್ಕಾಗಿ ಈ ಆಶ್ರಮವನ್ನು ಬಿಟ್ಟು ಬಾ. ಪರಮಕಾರುಣಿಕನಾದ ಮಹಾ ತೇಜಸ್ವಿಯಾದ ಮಹಾವಿಷ್ಣುವು ಅದಿತಿ ಕಶ್ಯಪರ ಮತ್ತು ದೇವತೆಗಳ ಪ್ರಾರ್ಥನೆಯಂತೆ ಅದಿತಿಯಲ್ಲಿ ಕಶ್ಯಪನ ಮಗನಾಗಿ ಅವತರಿಸಿ ವಾಮನ ರೂಪವನ್ನು ಧರಿಸಿ ದೇವತೆಗಳ ಕಾರ್ಯವನ್ನು ಸಾಧಿಸಲು ಬಲಿಚಕ್ರವರ್ತಿಯ ಬಳಿಗೆ ಹೋದನು. ಮಾನದನಾದ ವಾಮನನು ದಾನಶೀಲನಾದ ರಾಕ್ಷಸರಾಜನ ಬಳಿಗೆ ಹೋಗಿ 3 ಹೆಜ್ಜೆಗಳಷ್ಟು ಭೂಮಿಯನ್ನು ಯಾಚಿಸಿ ಬಲಿಯಿಂದ ದಾನ ಪಡೆದು ಒಡನೆಯೇ ತ್ರಿವಿಕ್ರಮಾವತಾರವನ್ನು ತಾಳಿ ತನ್ನ 2 ಹೆಜ್ಜೆಗಳ ಅಳತೆಯಿಂದ ಸಕಲ ಲೋಕಗಳನ್ನು ಅಳೆದು ಮೂರನೆಯ ಹೆಜ್ಜೆಯನ್ನು ಬಲಿಚಕ್ರವರ್ತಿಯ ತಲೆಯ ಮೇಲಿಟ್ಟು ಅವನನ್ನು ಪಾತಾಳಕ್ಕೆ ತುಳಿದನು. ಸಕಲ ಲೋಕ ಹಿತರಕ್ಷಕನಾದ ಶ್ರೀಹರಿಯು ಈ ರೀತಿಯಲ್ಲಿ ಪಡೆದ ತ್ರಿಭುವನಗಳನ್ನು ಇಂದ್ರನಿಗೆ ಕೊಟ್ಟು ಅವನನ್ನು ಪುನಃ ತ್ರೈಲೋಕ್ಯಾಧಿಪತಿಯನ್ನಾಗಿ ಮಾಡಿದನು. ವಾಮನನು ಶ್ರಮ ವಿನಾಶಕವಾದ ಈ ದಿವ್ಯಾಶ್ರಮದಲ್ಲಿಯೇ ವಾಸ ಮಾಡುತ್ತಿದ್ದನು. ನಾನು ಕೂಡ ಭಕ್ತಿಭಾವದಿಂದ ವಾಮನನ ಆಶ್ರಮದಲ್ಲಿಯೇ ಇರುವೆನು. ಪುರುಷ ವ್ಯಾಘ್ರನೆ, ವಿಘ್ನಕಾರಿಗಳಾದ ರಾಕ್ಷಸರು ಈ ಆಶ್ರಮ ಭೂಮಿಯನ್ನು ಪದೇ ಪದೇ ಪ್ರವೇಶಿಸಿ ಉಪದ್ರವ ಕೊಡುತ್ತಿರುವರು. ಇಂತಹ ದುಷ್ಟ ಕಾರ್ಯ ಮಾಡುವ ಪ್ರಭಾವವುಳ್ಳವರು ನಿನ್ನಿಂದ ಹತರಾಗಬೇಕಾಗಿದೆ. ಈಗ ನಾವು ಉತ್ತಮೋತ್ತಮವಾದ ಶ್ರಮನಾಶಕವಾದ ಸಿದ್ಧಾಶ್ರಮಕ್ಕೆ ಹೋಗೋಣ. ರಾಘವ, ಆ ಆಶ್ರಮ ಪದವು ನನ್ನದಾಗಿರುವಂತೆಯೇ ನಿನ್ನದೂ ಆಗಿರುವುದು. ವಿಶ್ವಾಮಿತ್ರರು ರಾಮನಿಗೆ ಹೀಗೆ ಹೇಳಿ ರಾಮ Lakshmana ರನ್ನು ಕರೆದುಕೊಂಡು ಆಶ್ರಮವನ್ನು ಪ್ರವೇಶಿಸಿ ಇಂದ ಮುಚ್ಚಲ್ಪಡದ ಮತ್ತು ಪುನರ್ವಸು ನಕ್ಷತ್ರಗಳಿಂದ ಕೂಡಿ ಪ್ರಕಾಶಮಾನವಾಗಿರುವ ಚಂದ್ರನಂತೆಯೇ ರಾಮ Lakshmana ರೊಡನೆ ಪ್ರಕಾಶಿಸಿದರು. ವಿಶ್ವಾಮಿತ್ರರು ರಾಮ Lakshmana ರೊಡನೆ ಸಿದ್ಧಾಶ್ರಮಕ್ಕೆ ಬಂದಿರುವರೆಂಬುದನ್ನು ತಿಳಿದೊಡನೆಯೇ ಸಿದ್ಧಾಶ್ರಮ ನಿವಾಸಿಗಳಾದ ಮುನಿಗಳು ಒಬ್ಬೊಬ್ಬರಾಗಿ ಬಂದು ವಿಶ್ವಾಮಿತ್ರರನ್ನು ಕುಶಲ ಪ್ರಶ್ನೆಗಳಿಂದ ಸಮ್ಮಾನಿಸಿದರು. ಎಲ್ಲರೂ ವಿಶ್ವಾಮಿತ್ರರಿಗೆ ಯಥಾಯೋಗ್ಯವಾದ ಸತ್ಕಾರವನ್ನು ಮಾಡಿದುದಲ್ಲದೆ ರಾಜಕುಮಾರರಾದ ರಾಮ Lakshmana रिಗೂ ಯಥಾಯೋಗ್ಯವಾಗಿ ಅತಿಥಿ ಸತ್ಕಾರ ಮಾಡಿದರು. ಒಂದು ಮುಹೂರ್ತ ಕಾಲ ವಿಶ್ರಾಂತಿಯನ್ನು ಪಡೆದು ಅನಂತರ ಶತ್ರು ಧ್ವಂಸಕರಾದ ರಘುಕುಲ ರಾಜಕುಮಾರರು ಕೈಮುಗಿದು ನಿಂತು ಮುನಿ ಪುಂಗವರಾದ ವಿಶ್ವಾಮಿತ್ರರಿಗೆ ಹೇಳಿದರು. ಮುನಿಪುಂಗವರೇ, ಈಗಲೇ ಯಜ್ಞದೀಕ್ಷೆಯನ್ನು ಕೈಗೊಳ್ಳಿರಿ. ನಿಮ್ಮ ಯಜ್ಞದ ಸಿದ್ಧಿಯಿಂದಾಗಿ ಈ ಸಿದ್ಧಾಶ್ರಮವು ಅನ್ವರ್ಥನಾಮವನ್ನು ಪುನಃ ಪಡೆಯಲಿ. ಅಂಧವ್ಯ ದುಷ್ಟಚಾರಿಣಃ, ದುಷ್ಟಕರ್ಮಿಗಳು ನಿನ್ನಿಂದ ಹತರಾಗಬೇಕು ಎಂದು ನೀವು ಹೇಳಿರುವ ಮಾತುಗಳು ಸತ್ಯವಚನವಾಗಲಿ. ನಾವು ಈ ಕೂಡಲೇ ಆ ರಾಕ್ಷಸರನ್ನು ಸಂಹರಿಸುತ್ತೇವೆ. ರಾಮ Lakshmana ರು ಹೀಗೆ ಹೇಳಿದೊಡನೆಯೇ ಮಹಾ ತೇಜಸ್ವಿಗಳಾದ ಮಹರ್ಷಿಗಳಾದ ನಿಯತವಾದ ವ್ರತಾನುಷ್ಠಾನವುಳ್ಳ ಜಿತೇಂದ್ರಿಯರಾದ ವಿಶ್ವಾಮಿತ್ರರು ಯಜ್ಞ ದೀಕ್ಷಾ ಬದ್ಧರಾದರು. ಸ್ಕಂದ ಮತ್ತು ವಿಶಾಖರಂತೆ ಮಹಾ ತೇಜಸ್ವಿಗಳಾಗಿರುವ ರಾಮ Lakshmana ರು ಆ ರಾತ್ರಿಯನ್ನು ಸುಖ ನಿದ್ರೆಯಿಂದ ಕಳೆದು ಸುಪ್ರಭಾತವಾದೊಡನೆಯೇ ಎದ್ದು ಸ್ನಾನಾದಿಗಳನ್ನು ಮಾಡಿ ಶುಚೀಭೂತರಾಗಿ ಪ್ರಾತಃ ಸಂಧ್ಯೆಯನ್ನು ಮಾಡಿ ಮಹರ್ಷಿಗಳಿಂದ ಉಪದಿಷ್ಟವಾದ ಮಹಾಮಂತ್ರಗಳನ್ನು ಗಾಯತ್ರಿಯನ್ನು ನಿಯಮದಿಂದ ಜಪಿಸಿ ಅಗ್ನಿಹೋತ್ರವನ್ನು ಮುಗಿಸಿ ದೀಕ್ಷಾಬದ್ಧರಾಗಿ ಕುಳಿತಿದ್ದ ವಿಶ್ವಾಮಿತ್ರರಿಗೆ ನಮಸ್ಕರಿಸಿದರು. ಇಲ್ಲಿಗೆ 29ನೆಯ ಸ್ವರ್ಗವು ಮುಗಿಯಿತು. ಮುಂದೆ 30ನೆಯ ಸ್ವರ್ಗ. ಶ್ರೀರಾಮನಿಂದ ವಿಶ್ವಾಮಿತ್ರರ ಯಜ್ಞದ ರಕ್ಷಣೆ, ರಾಕ್ಷಸರ ಸಂಹಾರ.